ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಬಿಸಿ ಬಿಸಿ ಕಡುಬುನ ಯಾವ ರೀತಿ ಮಾಡ್ಕೊಳೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಈಸಿ ಮೆಥಡಲ್ಲಿ. ನಾನಿದೊಂದು ಅರ್ಧ ಕಿಲೋ ಆಗುವಷ್ಟು ಬೆಲ್ಲನ ಎತ್ತಿಟ್ಕೊಂಡಿದ್ದೀನಿ. ಅರ್ಧ ಕಿಲೋಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಇದೆ. ಇದೆರಡು ಉಂಡೆ ಬೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಈಗ ಬೆಲ್ಲನ ಪುಡಿ ಮಾಡಿ ಆಗಿದೆ. ಈಗ ಸ್ಟವ್ ಹಚ್ತಾ ಇದ್ದೀನಿ. ಹಾಗೆ ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಹಾಕೋಣ. ತುಂಬ ತೆಳುವಾದರೆ ಪಾಕ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕಿದ್ದೀನಿ. ಈ ಗ್ಲಾಸ್ನಲ್ಲಿ ನಾನೊಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀನಿ. ಹಾಗೆ ಒಂದು 4 ಏಲಕ್ಕಿನ ಹಾಕ್ತಿದ್ದೀನಿ. ಬೆಲ್ಲ ಪಾಕ ರೆಡಿ ಆಗಲಿ. ನೋಡ್ಬೋದು, ಬೆಲ್ಲ ಎಲ್ಲ ಚೆನ್ನಾಗೆ ಕರಗ್ತಾ ಇದೆ. ಪಾಕ ರೆಡಿ ಆಗ್ತಿದೆ ಈಗ. ಚೆನ್ನಾಗಿ ಬೆಲ್ಲ ಕರಗಲಿ. ನೋಡ್ಬೋದು, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ, ಪಾಕ ರೆಡಿ ಇದೆ. ಈಗ ನಾನು ತೆಂಗಿನ ತುರಿನ ರೆಡಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿನ ಸಣ್ಣ ಸಣ್ಣದಾಗೆ ಕಟ್ಟಿ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಮಿಕ್ಸಿ ಜಾರ್ನಲ್ಲಿ ಹಾಕಿ ಪುಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಬೇಕಿದ್ರೆ ನೀವು ತುರಿದು ಹಾಕೊಬೋದು. ನಾನು ಇದು ಒಂದು ಸ್ವಲ್ಪ ದೊಡ್ಡ ತೆಂಗಿನಕಾಯಿನೇ ನಾನು ಹಾಕ್ಕೊತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಹಾಕ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಈಗ ಪಾಕದಲ್ಲಿ ಈ ರೀತಿ. ಹಾಗೆ ಸ್ವಲ್ಪ ಗಸಗಸೆನ ಹಾಕ್ತಾಯಿದ್ದೀನಿ. ಬೇಕಿದ್ರೆ ಎಳ್ಳು ಹಾಕೋಬೋದು. ಹಾಗೆ ತೆಂಗಿನಕಾಯಿ ಗಸಗಸೆ ಹಾಕಿದ್ಮೇಲೆ ಸ್ವಲ್ಪ ನಾನು ಕಡಲೆ ಪಪ್ಪನ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ ಈಗ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕೋಬೋದು, ಅಥವಾ ಬರೀ ಕಾಯಿನಲ್ಲೇ ಬೇಕಂದರೆ ನೀವು ಕಾಯಿ ಹಾಗೆ ಬೆಲ್ಲ ಮಾತ್ರ ಹಾಕಿ ನೀವು ಮಾಡ್ಕೋಬೋದು.
ನೋಡ್ಬೋದು, ಹೂರಣ ರೆಡಿ ಆಗಿದೆ. ಈಗ ಗಟ್ಟಿ ಆಗ್ತಿದೆ. ಸ್ಟವ್ ಆಫ್ ಮಾಡಿ ಒಂದು ಆರಕ್ಕೆ ಇಟ್ಬಿಟ್ರೆ ಒಂದು ಅರ್ಧ ಅವರು ಹೂರಣ ಇನ್ನೂ ಗಟ್ಟಿ ಆಗುತ್ತೆ. ಯಾಕಂದರೆ ಬೆಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ಬೇಗನೆ ಗಟ್ಟಿ ಅದಕ್ಕೆ ಬಂದುಬಿಡುತ್ತೆ. ಬೆಲ್ಲ ಕಡಲೆಪಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಇದನ್ನು ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ನೋಡ್ಬೋದು, ಒಂದು ಅರ್ಧ ಅವರ್ ಹಾಗೆ ಹಾರಕ್ಕೆ ಇಟ್ಬಿಟ್ಟಿದೆ ಹೂರಣ, ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿಬಿಟ್ಟು ನೋಡಿ, ಚೆನ್ನಾಗಿ ಹಾರಿದೆ. ಈಗ ಹಿಟ್ಟು ರೆಡಿ ಮಾಡ್ಕೊಂಬಿಡೋಣ. 1 ಲೀಟ್ರ್ ಆಗೋಷ್ಟು ನೀರು ಹಾಕ್ತಿದ್ದೀನಿ. ಉಪ್ಪು ಹಾಕ್ತಿದ್ದೀನಿ. ನೀರು ಚೆನ್ನಾಗಿ ಬಿಸಿ ಆಗಲಿ, ಕುದ್ಮೇಲೆ ಹಿಟ್ಟು ಹಾಕೋಣ. ನೀರು ಚೆನ್ನಾಗಿ ಕುದ್ದಿದೆ. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಿದ್ದೀನಿ. ಹಾಗೆ ಈಗ ಒಂದು 3/4 ಕಿಲೋ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಬಿಡೋಣ.
WO ಏನಾಗುತ್ತೆ? O bracket what?
ಅಕ್ಕಿ ಹಿಟ್ಟು ಹಾಕಿದ ತಕ್ಷಣವೇ ಹಿಟ್ಟಿನ ಕೋಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
Internal parts. Parts are inside our body. The skin are called as internal parts of our body. We cannot see them.
ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಂಬಿಡೋಣ. ಕಡಿಮೆ ಉರಿನಲ್ಲಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ.
ನೀನು ಹೇಳ್ತೀಯ
ನೀರೇನಾದರೂ ಕಮ್ಮಿ ಆಗಿದೆ ಅಂತ ಅನಿಸಿದಾಗ ಒಂದು ಸ್ವಲ್ಪ ಬಿಸಿ ನೀರು ಸಪ್ರೇಟಾಗಿ ಎತ್ತಿಟ್ಕೊಂಡಿರಿ. ಮಿಕ್ಸ್ ಮಾಡಿಕೊಂಡು ನೀವು ಕಲ್ಸ್ಕೊಬೋದು. ಇದು ಹಾಗೆ ಒಂದು ಸ್ವಲ್ಪ ಬೇಯಲಿ ಹಿಟ್ಟು.
In Kannada it is called Jatara. Jatara ಆ ಥರ ಶೇಪಲ್ಲಿ ಅಲ್ಲೊಂದು ಇಲ್ಲೊಂದು ಇಲ್ಲಿ ಲಂಗ್ಸು ಈ ಕಡೆ.
ಕಡಿಮೆ ಉರಿನಲ್ಲಿ ಹಾಗೆ ಬೇಯಲಿ.
The kidneys are pair of a bean shaped organs. They are located
ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ.
the back.
ಈಗ ನಾನು ಸ್ಟವ್ ಆಫ್ ಮಾಡಿ ಹೊರಗಡೆ ಎತ್ತಿಟ್ಕೊಂಡಿದ್ದೀನಿ, ನೋಡ್ಬೋದು. ಕೈನ ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡು ಪೂರ್ತಿ ಒಂದು ಉಂಡೆ ಹಿಡಿದು ಒಂದು ತಟ್ಟೆನಲ್ಲಿ ಇಟ್ಕೊಂಬಿಡೋಣ. ಈಗ
KI key.
KE ಅಂದರೆ ಬರೋದು ಕಿ. ಹ್ಞೂ
ಬಿಸಿ ಇರುತ್ತೆ.
ಹ್ಞೂ ಮತ್ತೆ ಹ್ಞೂ
ಈ ರೀತಿ ಸ್ವಲ್ಪ ಸ್ವಲ್ಪ ಎತ್ತಿ ಪ್ಲೇಟ್ ಮುಚ್ಚಿಡ್ತೀನಿ ಇಲ್ಲಿ.
ಇದು ಹ್ಞೂ ಹ್ಞೂ ಬೋನ್.
ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಇಟ್ಕೊಳ್ಳಿ,
ಹ್ಞೂ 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 ಹಂಗೆ ಬಾಯಾಗ ಮಾಡ್ಕೊಂಡ್ಬಿಡುತ್ತೆ muscles.
ತುಂಬ ಬಿಸಿ ಇರುತ್ತೆ.
External intestines, kidney, bones and muscles.
ಈ ರೀತಿ ಈಗ ಒಂದು ಸ್ವಲ್ಪ ಉಂಡೆಗಳು ಮಾಡ್ಕೊಂಡ್ಬಿಡೋಣ.
Muscles ಅಂದರೆ ಮಾಂಸ. Our body has a different parts of each part has a different functions to do.
ಒಂದೊಂದು ಉಂಡೆನೇ ಮಾಡಿಕೊಂಡು ಇಟ್ಕೊಳ್ಳೋಣ ಸಪ್ರೇಟಾಗಿ.
The parts that are inside our body are called internal parts. The body are seen outside our body called external parts. Whatever we can see, that is called as external part.
ಈ ರೀತಿ ಉಂಡೆ ಮಾಡಿ ಸಪ್ರೇಟಾಗಿಡೋಣ.
Whatever we cannot see, that is called as the internal part. There are five sense organs in our body. Bones, parts and protect our internal parts.
ಹಾಗೆ ಈಗ ಒಂದು Butter sheet ಎತ್ಕೊಂಡಿದ್ದೀನಿ.
Bones and muscles give the shape of to our body.
ಸ್ವಲ್ಪ ತುಪ್ಪನ ಸವರ್ಕೊಂಡು ಇಲ್ಲಿ
Tick the right correct answer. Our tongue helps us to taste the food that we eat and to dash.
ಈ ರೀತಿ
Hear, see, speak, feel. Our whole body is covered with
ಹಾಗೆ ಒಂದು ಸ್ವಲ್ಪ ಹೂರ್ಣನ ಇಟ್ಕೊಂಡ್ಬಿಡೋಣ ಇಲ್ಲಿ.
dash are the hardest part of our body. The dash pumps the blood to all the parts of body.
ಹಾಗೆ ಈಗ ಮಾಮೂಲಿ
Fill in the blanks with the correct words.
ಈ ರೀತಿ ಇಟ್ಬಿಟ್ಟು
The ones of own fist.
ಮಡಚಿ ಈ ರೀತಿ Packing ಕೊಟ್ಟು
What is that? The heart ಅಷ್ಟೇ.
ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡ್ಬಿಡೋಣ.
The skin is on a dash part of our body, internal or external?
ನೋಡ್ಬೋದು,
Heart
ಎಲ್ಲನೂ ಹೀಗೆ ಮಾಡೋಣ ಈಗ. ಹಾಗೆ ಈ ರೀತಿ ಒಂದು ಉಂಡೆ ಇಟ್ಕೊಂಡು ಇನ್ನೊಂದು ಬಟರ್ ಶೀಟ್ ಇಟ್ಕೊಂಡು ಈ ರೀತಿ ಪ್ಲೇಟ್ ಇಟ್ಕೊಂಡು ಒಂದೇ ಈ ರೀತಿ ಒಂದು ಸ್ವಲ್ಪ ಪ್ರೆಷರ್ ಕೊಟ್ಬಿಡಿ.
An internal part of our body dash. ಅಷ್ಟೇ ಸ್ವಲ್ಪ ಇರೋದು. Give one.
ಆವಾಗ ಕೈಯಲ್ಲಿ ತಟ್ಟೋದೇ ಬೇಡ, ಆರಾಮ್ಸೆ
ಇವತ್ತು ನಾಳೆ ಅಷ್ಟೇ ಬಿಡೋದು. ಅಷ್ಟೇ ಬಿಡೋದು. ಅವರೆಲ್ಲ ಮೇಲೆ ಸಾಕ್ತಾರೆ.
ಬರುತ್ತೆ. ಇನ್ನೂ ತೆಳ್ಳಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಈ ರೀತಿ ಮಾಡಿಕೊಂಡು
ಎಲ್ಲ ಅದೇನಿಲ್ಲ. ಆಮೇಲೆ ಇಂಟರ್ನಲ್. ಓ, ನಿನ್ಗೊಂದು ಏಟು ಬಾಯಿನ ಫೋಟೋ ಬರ್ತಾ ಇದೀವ.
ಹಾಗೆ ಈ ರೀತಿ ಹೂರಣ ಇಟ್ಟು ಕ್ಲೋಸ್ ಮಾಡ್ಕೊಂಬಿಡೋಣ ಅಷ್ಟೇ.
ಕಂದ.
ಹಾಗೆ ಈಗ ಸ್ಟೀಮರ್ನ ಇಟ್ಟಿದ್ದೀನಿ. ಈ ಸ್ಟೆಪ್ಪಲ್ಲಿ ಆಲ್ರೆಡಿ ಇಟ್ಟಾಗಿದೆ, ಇನ್ನೊಂದು ಸ್ಟೆಪ್ಪಲ್ಲಿ ಇಡ್ತಿದ್ದೀನಿ ಈಗ
ನಿಮಗೆ ಫಸ್ಟ್ ಬರೋದು.
ನೋಡಿ.
ಓಯ್ ಓಯ್ ಓಯ್, ಶು.
ಈ ರೀತಿ
ಏನ್ ಮಾತ್ರಕ್ಕೆ ಅಳೋದು ನಿಂದು? ಬೇಕಾ ಒದೆ?
ಒಂದು ಸ್ವಲ್ಪ ಹೊತ್ತು ಹಾರೋದ್ರೆ, ಇಡೋದು ಲೇಟ್ ಆಗಿದ್ರೆ ಈ ರೀತಿ ಒಂದು ಸ್ವಲ್ಪ ಸೀಳ್ಬಿಡುತ್ತೆ. ಆಗ ಈ ರೀತಿ ಕ್ಲೋಸ್ ಮಾಡ್ಕೊಳ್ಳಿ. ಇದು ಖಾಲಿ ಮಗುಗೆ ತಿನ್ಸೋದಕ್ಕೋಸ್ಕರ ಹಿಟ್ಟನ್ನ ಹಾಗೆ ಇಡ್ತಿದ್ದೀನಿ. ಈಗ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಸ್ಟೀಮಿಗೆ ಬಿಟ್ಬಿಡೋಣ. ಈಗ ಸ್ಟೀಮು ಎಲ್ಲ ಹೋಗಿದೆ, ನೋಡ್ಬೋದು. ಸ್ಟವ್ ಆಫ್ ಮಾಡಿದ್ದೀನಿ. ಕಡುಬು ರೆಡಿ ಇದೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕಡುಬುಗಳನ್ನ ಮಾಡ್ಕೋಬೋದು ಅಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ, ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. Thank you.